ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಎಷ್ಟೇ ತಿಳ್ಕೊಂಡ್ರೂ ಕೂಡ ಇನ್ನೂ ಒಂದಷ್ಟು ಕನ್ಫ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಮೊನ್ನೆ ವಿಡಿಯೋಗೆ ನೀವು ಕೇಳಿದಂಥ ಎಲ್ಲ ಪ್ರಶ್ನೆಗೂ ಕೂಡ ವಿಡಿಯೋ ಮುಖಾಂತರ ಉತ್ತರ ಕೊಡ್ತಾ ಇದ್ದೀನಿ. ಕೆಲವೊಂದಷ್ಟು ಪ್ರಶ್ನೆಗಳು ರಿಪೀಟ್ ರಿಪೀಟಾಗಿ ಕೇಳ್ತಾನೆ ಇರ್ತೀರ. ಕೆಲವರು ಕಮೆಂಟ್ಸನ್ನು ಓದ್ತಾರೆ, ಕೆಲವ್ರಿಗೆ ಓದೋದಿಲ್ಲ. ಹಾಗಾಗಿ ವಿಡಿಯೋ ಮುಖಾಂತರ ಉತ್ತರ ಕೊಡೋದ್ರಿಂದ ಅದು ತುಂಬ ಜನರಿಗೆ ತಲುಪಬಹುದು ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಮ ಪ್ರಶ್ನೆ ಕೂಡ ಇರಬಹುದು. ನೀವು ಸೀರೆ ಉಡಿಸ್ತೀರಾ ಅಥವಾ ಬ್ಲೌಸ್ ಪೀಸಲ್ಲೇ ಅಲಂಕಾರ ಮಾಡ್ತೀರಾ, ಯಾವ ಥರ ಉಡಿಸ್ತೀರಾ ಅನ್ನೋದನ್ನ ಒಂದು ವಿಡಿಯೋ ಮಾಡ್ತೀರಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಮಾಡಿ ತೋರಿಸ್ತೀನಿ. ನಾನು ಮೊದಲು ಸೀರೆನೇ ಉಡಿಸ್ತಾ ಇದ್ದಿದ್ದು, ಈಗ ಬ್ಲೌಸ್ ಪೀಸಲ್ಲೇ ಸಿಂಪಲಾಗಿ ಅಲಂಕಾರ ಮಾಡಿ ದೇವ್ರ ಮನೆಯಲ್ಲೇ ಲಕ್ಷ್ಮಿ ಕೂರಿಸ್ತೀನಿ. ಯಾವ ರೀತಿ ಪೂಜೆ ಮಾಡ್ತೀನಿ, ಯಾವ ರೀತಿ ಅಲಂಕಾರ ಮಾಡ್ತೀನಿ ಅನ್ನೋದನ್ನು ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮತ್ತು ಇನ್ನೊಂದು ಪ್ರಶ್ನೆ, ಚೆಂಬು ಮಾತ್ರನೇ ಇರೋದು ನಮ್ಮ ಹತ್ರ, ಅದಕ್ಕೆ ಕಾಯಿ ಇಟ್ಟು ಪೂಜೆ ಮಾಡಬಹುದಾ? ಚಿಕ್ಕ ಬಿಂದಿಗೆ, ಲಕ್ಷ್ಮಿ ಮುಖವಾಡ ಯಾವುದು ಕೂಡ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ, ನಿಮ್ಮ ಹತ್ರ ಏನಿದೆಯೋ ಅದರಲ್ಲೇ ಮೊದಲನೇ ಸಲ ತುಂಬ ಸಿಂಪಲ್ ಆಗಿಯೇ ನೀವು ಪೂಜೆ ಮಾಡಿ. ಮುಂದಿನ ವರ್ಷಕ್ಕೆ ಆ ತಾಯಿ ಎಲ್ಲ ರೀತಿ ಅನುಕೂಲ ಕೂಡ ಮಾಡಿಕೊಡ್ತಾರೆ. ಬರೀ ತಾಮ್ರದ ಚೆಂಬು ಅಥವಾ ಬಿಂದಿಗೆ ಇದೆ ಅಂದರೆ ಅದಕ್ಕೆ ನೀವು ಮಾವಿನ ಸೊಪ್ಪು ಅಥವಾ ವೀಳ್ಯದೆಲೆನ ಇಟ್ಟು, ತೆಂಗಿನಕಾಯಿ ಇಟ್ಟು ಸಿಂಪಲ್ಲಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿ. ಆದರೆ ಒಂದು ತಟ್ಟೆಲಿ ಒಂದು ಬ್ಲೌಸ್ ಪೀಸನ್ನಾದರೂ ನೀವು ಇಡಲೇಬೇಕು. ಕೆಲವ್ರಿಗೆ ಸೀರೆ ತೊಗೊಳ್ಳುವಂಥ ಶಕ್ತಿ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಹಾಗಾಗಿ ಒಂದು ಬ್ಲೌಸ್ ಪೀಸನ್ನಾದರೂ ಇಟ್ಟು, ಒಂದು ಡಜನ್ ಬಳೆ ಅಥವಾ ಅರ್ಧ ಡಜನ್ ಬಳೆನಾದರೂ ಇಟ್ಟು, ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು 11 ರೂಪಾಯಿ ಕಾಣಿಕೆನ ಇಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ನಮ್ಮ ದೇವ್ರ ಮನೆ ಪಶ್ಚಿಮ ದಿಕ್ಕಿಗೆ ಬಾಗಿಲಿದೆ, ನಾವು ಯಾವ ದಿಕ್ಕಿಗೆ ಲಕ್ಷ್ಮಿ ಕೂರಿಸ್ಬೇಕು ಅಂತ ಕೇಳಿದರೆ, ದೇವರ ಮನೆ ಬಾಗಿಲು ಯಾವ ದಿಕ್ಕಿಗಾದರೂ ಇರಲಿ, ದೇವರ ಮನೆಯ ಬಾಗಿಲಿಗೆ ಮುಖ ಮಾಡಿನೇ ದೇವ್ರನ್ನ ಕೂರಿಸ್ಬೇಕು. ಅಥವಾ ದೇವ್ರ ಮನೆಯಲ್ಲಿ ನೀವೇನಾದರೂ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ದೇವ್ರನ್ನ ತಿರುಗಿಸಿ ಕೂರಿಸ್ತಾ ಇದ್ದೀರಾ ಅಂದರೆ ಅದೇ ರೀತಿಯೇ ಲಕ್ಷ್ಮಿನೂ ಕೂಡ ಕೂರಿಸಿ, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ದೇವ್ರ ಮನೆ ಪಶ್ಚಿಮ ದಿಕ್ಕಿಗೆ ಬಾಗಿಲಿದೆ ಅಂದರೆ ನೀವು ಪೂರ್ವಾಭಿಮುಖವಾಗಿ ನಿಂತು ಪೂಜೆ ಮಾಡ್ತೀರಾ, ಅದು ತುಂಬಾ ಒಳ್ಳೆಯದು. ಪೂರ್ವ, ಪಶ್ಚಿಮ, ಉತ್ತರಕ್ಕೆ ದೇವರ ಮನೆ ಬಾಗಿಲುಗಳು ಇರಬಹುದು, ದೇವರನ್ನು ಕೂಡ ಆ ದಿಕ್ಕಿಗೆ ಮುಖ ಮಾಡಿ ಕೂರಿಸಬಹುದು. ಆದರೆ ದಕ್ಷಿಣಾಭಿಮುಖವಾಗಿ ಮಾತ್ರ ದೇವರ ಮನೆ ಬಾಗಿಲು ಇರಬಾರ್ದು, ದೇವರನ್ನು ಕೂಡ ಆ ದಿಕ್ಕಿಗೆ ಮುಖ ಮಾಡಿ ಕೂರಿಸಬಾರ್ದು. ಎಷ್ಟು ಗಂಟೆಗೆ ಪೂಜೆ ಮಾಡಬೇಕು ತಿಳಿಸಿ ಅಂತ ಕೇಳಿದರೆ ಖಂಡಿತವಾಗ್ಲೂ ತಿಳಿಸ್ತೀನಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬಹುದು. ಬೆಳಗ್ಗೆ 4:30 ಬೆಳಗ್ಗೆ 6:30 ಒಳಗಡೆ ಪೂಜೆನ ಮಾಡಬಹುದು. ಅದರಲ್ಲೂ ಶುಭ ಮುಹೂರ್ತ ಯಾವುದಿರುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಷ್ಟು ಸಲ ನೋಡಿದ್ರೂ ಇನ್ನೂ ತಿಳ್ಕೊಳ್ಳೋ ವಿಷಯ ತುಂಬಾ ಇರುತ್ತೆ. ನಾನು ಒಬ್ಬಳೇ ಇರೋದು, ಯಜಮಾನರು ಕೆಲಸದ ಕಾರಣ ಹಬ್ಬಕ್ಕೆ ಬರ್ತಿಲ್ಲ, ನಾನು ಮಗ ಅಷ್ಟೇ ಇರೋದು. ವ್ರತದ ದಾರ ಪೂಜೆ ಆದಮೇಲೆ ಕಟ್ಟಿಸ್ಕೊಳ್ಬಹುದಾ ತಿಳಿಸಿಕೊಡಿ, ಈ ಒಂದು ಗೊಂದಲ ಇದೆ ಅಂತ ಕೇಳಿದ್ದಾರೆ. ಅಂದರೆ ಬೆಳಗ್ಗೆ ಮತ್ತು ಸಂಜೆ ಪೂಜೆ ಮುಗಿಯೋದ್ರ ಒಳಗಾಗಿ ನೀವು ವ್ರತದ ದಾರನ ಕಟ್ಟಿಸ್ಕೋಬಹುದು. ಹಬ್ಬ ಮುಗಿದ ಮೇಲೆ ಕಟ್ಟಿಸ್ಕೊಂಡ್ರೆ ಏನು ಕೂಡ ಪ್ರಯೋಜನ ಇರೋದಿಲ್ಲ. ಹಾಗಾಗಿ ಅವರು ಬರೋದೇನಾದರೂ ಲೇಟ್ ಆದರೆ ನಿಮಗಿಂತ ದೊಡ್ಡವರು ನಿಮ್ಮ ಮನೆಯಲ್ಲಿ ಅಥವಾ ಅಕ್ಕಪಕ್ಕದ ಮನೆಯಲ್ಲಿದ್ದರೆ ಅವ್ರ ಕೈಯಿಂದ ಕೂಡ ಕಟ್ಟಿಸ್ಕೋಬಹುದು. ಈ ಒಂದು ಪ್ರಶ್ನೆ ಕಾಮನ್ ಆಗಿ ತುಂಬ ಜನ ಕೇಳ್ತಾ ಇರ್ತಾರೆ. ಇದು ಹಬ್ಬಕ್ಕೇನು ಸಂಬಂಧಪಟ್ಟಿದ್ದಲ್ಲ.
ನಮ್ಮ ಮನೆಯಲ್ಲಿ ಕಳಸದ ಒಳಗೆ ತಾವರೆ ಬೀಜ ಮೊಳಕೆ ಬಂದಿದೆ, ಏನು ಮಾಡಬೇಕು ತಿಳಿಸಿ ಅಂತ ಕೇಳಿದರೆ, ಅದನ್ನು ಏನು ಮಾಡೋಕ್ಕಾಗತ್ತೆ, ಪಾಟ್ನಲ್ಲಿ ಹಾಕೋಬೋದು ಅಥವಾ ಕೆರೆಗಳೇನಾದರೂ ಅಕ್ಕಪಕ್ಕ ಇದ್ದರೆ ಅದರಲ್ಲಿ ತೊಗೊಂಡೋಗಿ ಹಾಕಿದ್ರೆ ಅದು ಚೆನ್ನಾಗಿ ಬೆಳೆಯುತ್ತೆ ಅಷ್ಟೇ. ಇಲ್ಲಿ ಒಬ್ಬರು ಗೆಜ್ಜೆ ವಸ್ತ್ರದ ಬಗ್ಗೆ ಪ್ರಶ್ನೆ ಕೇಳಿದರೆ, ಎಲ್ಲ ದೇವರಿಗೂ ಕೂಡ ಕಂಪಲ್ಸರಿಯಾಗಿ ಗೆಜ್ಜೆ ವಸ್ತ್ರವನ್ನು ಏರಿಸಲೇಬೇಕಾ, ಇಲ್ಲ ಅಂದರೆ ನಡೆಯುತ್ತಾ ಅಂತ ಕೇಳಿದರೆ, ಖಂಡಿತವಾಗ್ಲೂ ಇಲ್ಲ, ಗೆಜ್ಜೆ ವಸ್ತ್ರನ ಏರಿಸಲೇಬೇಕು. ಅದು ದೇವರಿಗೆ ನಾವು ವಸ್ತ್ರವನ್ನು ಉಡಿಸಿದ ಹಾಗೆ, ಹಾಗಾಗಿ ಗೆಜ್ಜೆ ವಸ್ತ್ರವನ್ನು 2 ಎಳೆ ಆದ್ರೂ ಹಾಕಲೇಬೇಕು. ನಾವು ದೇವರ ಮನೆಯಲ್ಲಿ ಚಿಕ್ಕ ಬೆಳ್ಳಿ ಕಳಸಕ್ಕೆ ವೀಳ್ಯದೆಲೆ ಇಟ್ಟು ಪೂಜೆ ಮಾಡೋದು, ಬಟ್ ನಾನು ದೇವರ ಮನೆಯಲ್ಲಿ ಲಕ್ಷ್ಮೀ ಕೂರಿಸೋದು, ಡೈಲಿ ಇಡೋ ಕಳಸಕ್ಕೆ ತೆಂಗಿನಕಾಯಿ ಇಡೋದಕ್ಕೆ ಆಗೋದಿಲ್ಲ, ಏನು ಮಾಡೋದು ತಿಳಿಸಿ ಅಂತ ಕೇಳಿದರೆ, ಹಾಗಿದ್ರೆ ನೀವು ತಾಮ್ರದ ಚೆಂಬಾಗಿರಲಿ ಅಥವಾ ತಾಮ್ರದ ಬಿಂದಿಗೆಯನ್ನು ಇಟ್ಟು ನೀವು ತೆಂಗಿನಕಾಯಿಯನ್ನು ಇಟ್ಟು ಅಲಂಕಾರ ಮಾಡಿ ದೇವ್ರ ಮನೆಯಲ್ಲೇ ಲಕ್ಷ್ಮಿನ ಕೂರಿಸ್ಕೋಬಹುದು. ನೀವು ಪ್ರತಿದಿನ ಏನು ಎಲೆ ಇಟ್ಟು ಕಳಸ ಇಡ್ತೀರೋ ಅದನ್ನು ಕೂಡ ನೀವು ಪಕ್ಕದಲ್ಲಿ ಅಥವಾ ಲಕ್ಷ್ಮಿಯ ಮುಂಭಾಗದಲ್ಲಿ ಇಟ್ಕೋಬಹುದು. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆಯವರು ಮಾರಮ್ಮ ದೇವಿಯ ಕಾಯಿಯನ್ನು ಪೂಜೆ ಮಾಡಿಸ್ಕೊಂಡು ಪ್ರತಿ ಮಂಗಳವಾರ ಎಲೆ ಕಳಸ ಇಟ್ಟು ಪೂಜೆ ಮಾಡ್ತೀವಿ. ಈ ಕಾಯಿಯನ್ನು ವರ್ಷಕ್ಕೊಮ್ಮೆ ನಾವು ಬದಲಾಯಿಸ್ತೀವಿ. ಈಗ ಬೇರೆ ಲಕ್ಷ್ಮೀ ಕಳಸ ಇಡಬಹುದಾ ವರಮಹಾಲಕ್ಷ್ಮಿ ಮತ್ತು ದೀಪಾವಳಿಯಲ್ಲಿ ಮಾತ್ರ ಅಂತ ಕೇಳಿದರೆ, ಖಂಡಿತವಾಗ್ಲೂ ಇಡಬಹುದು. ಲಕ್ಷ್ಮೀ ಕಳಸನ ನೀವು ಬೇರೆ ಸಪ್ರೇಟಾಗಿ ಇಟ್ಕೊಂಡು ಕೂಡ ಪೂಜೆ ಮಾಡಬಹುದು. ತುಂಬ ಜನರಿಗೆ ಈ ಒಂದು ಗೊಂದಲ ಕೂಡ ಇದ್ದೇ ಇರುತ್ತೆ, ದೇವ್ರ ಮನೇಲಿ 2 ಕಳಸ ಇಟ್ಬಿಡ್ತೀವಲ್ಲ ಅಂತ. ಆ ರೀತಿಯೆಲ್ಲ ಏನೂ ಅನ್ಕೊಳ್ಳೋಕೆ ಹೋಗಬೇಡಿ. ನೀವು ತೆಂಗಿನಕಾಯಿ ಕಳಸ ಇಡೋದಾದರೆ ಅದೇ ಕಳಸಕ್ಕೇನೆ ಅಲಂಕಾರ ಮಾಡಿ ಲಕ್ಷ್ಮಿಯನ್ನು ಆವಾಹನೆ ಮಾಡಿ ಪೂಜೆ ಮಾಡಬಹುದು. ವೀಳ್ಯದೆಲೆ ಕಳಸ ಇಡ್ತೀರಾ ಅಂದರೆ ನೀವು ತೆಂಗಿನಕಾಯಿ ಕಳಸನ ಇಟ್ಟು ಅಲಂಕಾರ ಮಾಡ್ಕೊಳ್ಳಿ. ಲಕ್ಷ್ಮಿಯ ಮುಂಭಾಗದಲ್ಲಿ ಅಥವಾ ಬಲಭಾಗದಲ್ಲಿ ಒಂದು ಚಿಕ್ಕದಾಗಿ ನೀವು ಆ ಎಲೆ ಕಳಸನೂ ಕೂಡ ಮಾಡಿ ಇಟ್ಟು ಪೂಜೆ ಮಾಡಬಹುದು, ಏನೂ ತೊಂದರೆ ಇಲ್ಲ. ಆದರೆ ವಿಸರ್ಜನೆ ಮಾಡುವಾಗ ಕಂಪ್ಲೀಟಾಗಿ ಎಲ್ಲನೂ ಕೂಡ ವಿಸರ್ಜನೆ ಮಾಡಿ ಮತ್ತೆ ಕ್ಲೀನ್ ಮಾಡಿ ಪ್ರತಿದಿನ ನೀವು ಯಾವ ರೀತಿ ಜೋಡಿಸ್ಕೊಂಡು ಯಾವ ರೀತಿ ಕಳಸ ಇಟ್ಟು ಪೂಜೆ ಮಾಡ್ತೀರೋ ಆ ರೀತಿಯೇ ಮಾಡ್ಕೋಬೇಕಾಗತ್ತೆ. ನಾನು 2 ವರ್ಷ ಆಯಿತು ಪೂಜೆ ಶುರು ಮಾಡಿ. ನನ್ನ ಹತ್ರ ಶುಕ್ರ ಗೌರಿ ವ್ರತದ ಬುಕ್ ಇದೆ. 2 ವರ್ಷದಿಂದ ಅದೇ ಬುಕ್ಕನ್ನು ಪೂಜೆಗಿಟ್ಟು ಪೂಜೆ ಮಾಡ್ತಾ ಇದ್ದೀನಿ, ನಡೆಯುತ್ತಾ ಅಥವಾ ವರಮಹಾಲಕ್ಷ್ಮಿ ಪೂಜೆ ಬುಕ್ಕನ್ನೇ ತಗೋಬೇಕಾ ಹೇಳಿ ಅಂತ ಕೇಳಿದರೆ, ಖಂಡಿತವಾಗ್ಲೂ ಇಲ್ಲ. ನಾನೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ವರಮಹಾಲಕ್ಷ್ಮಿ ವ್ರತದ ಬುಕ್ ನಿಮ್ಮ ಹತ್ರ ಇಲ್ಲ ಅಂದರೆ ವೈಭವ ಲಕ್ಷ್ಮಿ ಬುಕ್ ಆಗಿರಬಹುದು ಅಥವಾ ಯಾವುದೇ ಲಕ್ಷ್ಮೀ ಪೂಜೆಯ ಬುಕ್ಕು, ಅಷ್ಟಲಕ್ಷ್ಮಿ ವ್ರತದ ಬುಕ್ ಆಗಿರಬಹುದು, ಅದನ್ನೇ ಕೂಡ ನೀವಿಟ್ಟು ಪೂಜೆ ಮಾಡಬಹುದು. ಎಲ್ಲದರಲ್ಲೂ ಕೂಡ ಮಂತ್ರ ಸ್ತೋತ್ರಗಳೆಲ್ಲ ಒಂದೇ ಇರುತ್ತೆ, ಅಷ್ಟೋತ್ತರಗಳು ಮಾತ್ರ ಬೇರೆ ಬೇರೆ ಇರುತ್ತೆ ಅಷ್ಟೇ. ಈಗ ನಿಮಗೆ ಅಷ್ಟೋತ್ತರಗಳು ಮೊಬೈಲಲ್ಲಿ ಕೂಡ ಸಿಗುತ್ತೆ. ಹಾಗಾಗಿ ಯಾವುದೇ ವ್ರತದ ಬುಕ್ ಇದ್ರೂ ಕೂಡ ನೀವು ಅದನ್ನು ಲಕ್ಷ್ಮೀ ಅಂದರೆ ಲಕ್ಷ್ಮೀ ಪೂಜೆಯ ವ್ರತದ ಬುಕ್ಕು ಯಾವುದೇ ಇದ್ರೂ ಪೂಜೆಗೆ ಇಡಬಹುದು. ಅಡುಗೆ ಮನೆಯಲ್ಲೇ ದೇವರ ಮನೆ ಚಿಕ್ಕದಾಗಿದೆ, ಅಲ್ಲೇ ಲಕ್ಷ್ಮಿ ಕೂರಿಸ್ಬೋದಾ ತಿಳಿಸಿ ಅಂತ ಕೂಡ ಕೇಳಿದ್ದಾರೆ. ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ದೇವರನ್ನು ಇಡಲೇಬಾರ್ದು ಅಂತ ಹೇಳ್ತಾರೆ, ಮತ್ತು ಅಡುಗೆ ಮನೆಯಲ್ಲಿ ದೇವ್ರ ಮನೆ ಕೂಡ ಇಡಬಾರ್ದು ಅಂತ ಹೇಳ್ತಾರೆ.
ಹಿಂದೆ ಸ್ವಲ್ಪ ಹಳೆ ಮನೆಗಳಲ್ಲೆಲ್ಲ ಅಡುಗೆ ಮನೆಯಲ್ಲೇ ದೇವ್ರ ಮನೆಯನ್ನು ಕೂಡ ಮಾಡಿಬಿಡ್ತಾ ಇದ್ರು, ಅಥವಾ ಅಲ್ಲೇ ಒಂದು ಚಿಕ್ಕದಾಗಿ ಗೂಡು ಥರ ಮಾಡಿಕೊಂಡು ಅಲ್ಲೇ ದೇವರನ್ನು ಕೂಡ ಇಟ್ಕೋಬೇಕಾಗಿತ್ತು. ನೀವು ಅಡುಗೆ ಮನೆಯಲ್ಲೇ ದೇವರನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಲಕ್ಷ್ಮಿ ಏನಾದರೂ ಕೂರಿಸ್ತೀರಾ ಅಂದರೆ ಹಾಲ್ನಲ್ಲಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ನೀವು ಸಿಂಪಲಾಗಿ ಮಾಡಿ, ಸಿಂಪಲಾಗಿ ಅಲಂಕಾರ ಮಾಡ್ತೀರಾ ಅಂದರೂ ಒಂದು ಚಿಕ್ಕದಾಗಿ ಟೀಪೈ ಟೇಬಲ್ ಅಥವಾ ಮಣೆ ಏನಾದರೂ ಹಾಕ್ಕೊಂಡು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಹಾಲ್ನಲ್ಲೇ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಯಾಕಂದರೆ ಹಬ್ಬದ ದಿನ ಕೆಲಸ ಜಾಸ್ತಿ ಇರುತ್ತೆ, ಅಡುಗೆ ಕೆಲಸ ಕೂಡ ಜಾಸ್ತಿ ಇರುತ್ತೆ, ಬರೋರು ಹೋಗೋರು ಕೂಡ ಜಾಸ್ತಿ ಇರ್ತಾರೆ, ಮುಸ್ರೆ ಪಾತ್ರೆಗಳು ಜಾಸ್ತಿ ಬೀಳ್ತಾ ಇರುತ್ತೆ. ಹೀಗೆಲ್ಲ ಇರುವಾಗ ಹಬ್ಬದ ದಿನ ಅಡುಗೆ ಮನೆ ಅಂತೂ ತುಂಬಾ ಮೆಸ್ಸಿಯಾಗಿರುತ್ತೆ. ಲಕ್ಷ್ಮಿ ಕೂರಿಸ್ತೀರಾ ಅಂದಮೇಲೆ ತುಂಬ ಶುದ್ಧವಾಗಿರಬೇಕು ಆ ಜಾಗ. ಹಾಗಾಗಿ ನೀವು ಹಾಲ್ನಲ್ಲಿಡೋದು ತುಂಬಾ ಒಳ್ಳೆಯದು. ಇದು ತುಂಬ ಜನರಿಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದೇವಿಗೆ ಗೋಲ್ಡ್ ಜ್ಯುವೆಲರಿನೇ ಹಾಕಬೇಕಾ ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ಇಲ್ಲ. ಅಂದರೆ ದೇವರಿಗೆ ಅಂತಲೇ ಆರ್ಟಿಫಿಷಿಯಲ್ ಕೂಡ ನಾವು ಸಪ್ರೇಟಾಗಿ ತೆಗೆದಿಟ್ಟು ಅದನ್ನೇ ದೇವಿಗೆ ಯೂಸ್ ಮಾಡ್ಬೋದು. ಚಿನ್ನದ ಒಡವೆಗಳು ನಿಮ್ಮ ಹತ್ರ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಏನೇನೂ ಇಲ್ಲ ಅಂದರೂ ಒಂದು ಮೂಗುತಿನೋ ಅಥವಾ ಕಿವಿ ಓಲೆನಾದ್ರೂ ಚಿನ್ನದ ಒಡವೆನ ಹಾಕಿ ತುಂಬಾ ಒಳ್ಳೆಯದು. ಈ ಒಂದು ಪ್ರಶ್ನೆ ಕೂಡ ತುಂಬಾ ಕಾಮನ್ ಆಗಿ ತುಂಬ ಜನ ಕೇಳಿದ್ದಾರೆ, ಸೀರೆಯಲ್ಲಿ ಬ್ಲೌಸ್ ಪೀಸನ್ನು ಕಟ್ ಮಾಡಿ ದೇವರಿಗೆ ಉಡಿಸ್ಬೇಕಾ ಅಥವಾ ಹಾಗೆ ಉಡಿಸ್ಬೇಕಾ ಅಂತ. ಒಂದು ಹೇಳ್ತೀನಿ, ನಾನು ಲಕ್ಷ್ಮಿಗೆ ಸೀರೆನ ಉಡಿಸುವಾಗ ಬ್ಲೌಸ್ ಪೀಸನ್ನು ಕಟ್ ಮಾಡಿನೇ ಉಡಿಸ್ತಾ ಇದ್ದೆ. ಆದರೆ ಈಗೀಗ ಕೆಲವರು ಕಟ್ ಮಾಡಬಾರ್ದು ಅಂತ ಹೇಳ್ತಾರೆ, ಕೆಲವರು ಕಟ್ ಮಾಡ್ಬೋದು ಅಂತ ಹೇಳ್ತಾರೆ. ಆದರೆ ಈಗ ದೇವಸ್ಥಾನಗಳಲ್ಲಿ ದೇವಿಗೆ ಸೀರೆಯನ್ನು ಉಡಿಸುವಾಗ ಅವರು ಬ್ಲೌಸ್ ಪೀಸ್ ಏನು ಕಟ್ ಮಾಡೋದಿಲ್ಲ, ಹಾಗೆ ಉಡಿಸ್ತಾರೆ. ಆದರೆ ಮನೇಲಿ ನಾವು ಚಿಕ್ಕ ಚಿಕ್ಕದಾಗಿ ತಾಮ್ರದ ಬಿಂದಿಗೆ ಆಗಿರಲಿ, ಕಳಸದ ಚೆಂಬುಗಳಾಗಿರಲಿ ಈ ರೀತಿ ಇಟ್ಕೊಂಡಿರ್ತೀವಿ. 6 ಅಥವಾ 6.5 ಮೀಟ್ರ್ ಸೀರೆನ ಉಡಿಸ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಕಳಸಗಳು ಸ್ವಲ್ಪನೂ ಕೂಡ ಜರಗಬಾರ್ದು, ಕ್ರಾಸ್ ಆಗಬಾರ್ದು, ಈ ರೀತಿ ಎಲ್ಲ ನೋಡಿಕೊಂಡು ನಾವು ಉಡಿಸ್ಬೇಕಾಗತ್ತೆ. ಹಾಗಾಗಿ ಬಾರ್ಡ್ರ್ ಸೀರೆಗಳು ಸ್ವಲ್ಪ ವೆಯ್ಟ್ ಇರುತ್ತೆ ಕೆಲವೊಂದು ಸೀರೆಗಳು. ಈ ರೀತಿ ಉಡಿಸುವಾಗ ಹುಷಾರಾಗಿ ನೋಡ್ಕೊಂಡು ಉಡಿಸಿ. ಬ್ಲೌಸ್ ಪೀಸ್ ಕಟ್ ಮಾಡಿದ್ರೂ ಕೂಡ ಏನೂ ತಪ್ಪಿಲ್ಲ. ನಾನು ಸೀರೆನ ಉಡಿಸುವಾಗ ಬ್ಲೌಸ್ ಪೀಸನ್ನು ಕಟ್ ಮಾಡಿನೇ ಉಡಿಸ್ತಾ ಇದ್ದೆ. ಯಾವ ಡೈರೆಕ್ಷನಲ್ಲಿ ಲಕ್ಷ್ಮಿಯನ್ನು ಇಟ್ಟರೆ ಒಳ್ಳೆಯದು ತಿಳಿಸಿ. 6 ವರ್ಷದಿಂದ ನಾನು ಉತ್ತರ ದಿಕ್ಕಿಗೇನೆ ಲಕ್ಷ್ಮಿಯನ್ನು ಕೂರಿಸ್ತಾ ಇದ್ದೀನಿ, ಆದರೂ ಕೂಡ ಏನೂ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಉತ್ತರ ದಿಕ್ಕಿಗೇನೆ ಮುಖ ಮಾಡಿ ಲಕ್ಷ್ಮಿಯನ್ನು ಕೂರಿಸ್ಬೇಕು, ತುಂಬಾ ಒಳ್ಳೆಯದು. ಉತ್ತರ ದಿಕ್ಕು ಲಕ್ಷ್ಮಿಯ ದಿಕ್ಕು ಅಂತಲೇ ಹೇಳ್ತಾರೆ. ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿರೋದು ಕೂಡ ಉತ್ತರ ದಿಕ್ಕಿಗೇನೆ. ಹಾಗಾಗಿ ತುಂಬಾ ಶಕ್ತಿ ಇರುತ್ತೆ. ಏನೂ ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ನಮ್ಮ ಕರ್ಮ ಕಳಿಬೇಕು ಅಲ್ವಾ? ನಮ್ಮ ಕರ್ಮ ಕಳೆದ್ರೇ ಅಭಿವೃದ್ಧಿ ಅನ್ನೋದು ಕೂಡ ಆಗೋದು. ಭಕ್ತಿಯಿಂದ ಪೂಜೆ ಮಾಡಿ, ಸಮಯ ಬಂದಾಗ ಯಾವ ಟೈಮಲ್ಲಿ ಏನು ಕೊಡಬೇಕು ಅನ್ನೋದನ್ನು ಆ ಮಹಾಲಕ್ಷ್ಮಿನೇ ಕೊಡ್ತಾರೆ. ಅಕಸ್ಮಾತ್ ನಿಮಗೇನಾದರೂ ಈ ಒಂದು ಡೌಟ್ ಇದ್ದರೆ ಈ ವರ್ಷದಿಂದ ಪೂರ್ವಾಭಿಮುಖವಾಗಿ ಕೂರಿಸೋದಕ್ಕೆ ಶುರು ಮಾಡಿ. ನಾನು ಲಾಸ್ಟ್ ಮಂತ್ ಸೀರೆ ತೊಗೊಂಡಿದ್ದೀನಿ, ಅದನ್ನು ಮೈ ಮೇಲೆ ಹಾಕಿ ನೋಡ್ಬಿಟ್ಟಿದ್ದೀನಿ. ಅದನ್ನು ದೇವರಿಗೆ ಉಡಿಸ್ಬಹುದಾ ತಿಳಿಸಿ ಅಂತ. ಖಂಡಿತವಾಗ್ಲೂ ಉಡಿಸ್ಬೇಡಿ. ದೇವರಿಗೆ ಅಂತ ಸೀರೆ ತೊಗೊಂಡಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ನಮ್ಮ ಮೈ ಮೇಲೆ ಹಾಕಿ ನೋಡಬಾರ್ದು. ತುಂಬ ಜನ ಸೀರೆ ಅಂಗಡಿಗೆ ಹೋದಾಗ ಮರೆತು ಈ ಕೆಲಸನ ಮಾಡಿಬಿಟ್ಟಿರ್ತೀರ. ಯಾಕಂದರೆ ಈಗ ದೇವರಿಗೆ ಅಂತ ಸೀರೆ ತೊಗೊಂಡ್ರು ಕೂಡ ಆಮೇಲೆ ಅದನ್ನು ನಾವೇ ಉಡೋದಲ್ವಾ, ಹಾಗಾಗಿ ನಮಗೆ ಹೇಗೆ ಕಾಣಿಸುತ್ತೆ ಅಂತ ಮೈ ಮೇಲೆ ಹೀಗಿಟ್ಟು ನೋಡ್ಬಿಟ್ಟಿರ್ತೀವಿ. ಅದು ತುಂಬಾ ತಪ್ಪು, ಆ ರೀತಿ ಮಾಡಬಾರ್ದು. ಬೇರೆ ಸೀರೆ ತೊಗೊಂಡು ನೀವು ದೇವರಿಗೆ ಇಡಲೇಬೇಕಾಗತ್ತೆ.
ಒಂದು ಬಿಂದಿಗೆ ಮೇಲೆ ಇನ್ನೊಂದು ಬಿಂದಿಗೆಯನ್ನು ಇಟ್ಟು ಸೀರೆ ಉಡಿಸಬಹುದಾ? ಇದು ಸರಿನಾ ಹೇಳಿ ಅಂತ ಕೇಳಿದರೆ ಖಂಡಿತವಾಗ್ಲೂ ಇದೇನು ತಪ್ಪಲ್ಲ. ಯಾಕಂದರೆ ಈಗ ನಾನು ಆಗಲೇ ಹೇಳ್ದಾಗೆ ತುಂಬ ಗ್ರ್ಯಾಂಡ್ ಸ್ಯಾರಿಗಳು, ಬಾರ್ಡರ್ ಸ್ಯಾರಿಗಳೆಲ್ಲ ತೊಗೊಂಡಾಗ ದೇವಿ ಸ್ವಲ್ಪ ಎತ್ತರವಾಗಿ ಕಾಣಿಸ್ಲಿ ಅಂತ ಹೇಳಿ ಒಂದ್ರ ಮೇಲೆ ಒಂದು ಬಿಂದಿಗೆನ ಇಟ್ಟು ಸೀರೆ ಉಡಿಸ್ತೀರಾ, ಖಂಡಿತ ಏನು ತಪ್ಪಲ್ಲ, ಉಡಿಸಬಹುದು. ಆದರೆ ಕೆಲವರು ಕೆಳಗಡೆ ಇಡುವಂಥ ಬಿಂದಿಗೆಗೆ ಅಕ್ಕಿ ಅಥವಾ ಧಾನ್ಯಗಳನ್ನು ತುಂಬಿಸ್ತಾರೆ, ಮೇಲಿಡುವಂಥ ಬಿಂದಿಗೆಗೆ ನೀರು ತುಂಬಿಸ್ತಾರೆ. ನೀರು ತುಂಬಿಸೋದು ತುಂಬ ಒಳ್ಳೆಯದು. ಅಂದರೆ ಮೇಲೆ ಕಳಸದ ಚೆಂಬಿಡಬಹುದು ಅಥವಾ ಬಿಂದಿಗೆ ಇಡಬಹುದು, ಅದರಲ್ಲಿ ನೀರನ್ನು ಹಾಕಲೇಬೇಕು. ಇನ್ನೊಂದು ಬಿಂದಿಗೆಗೆ ಬೇಕಾದರೆ ಅಕ್ಕಿ ಅಥವಾ ಧಾನ್ಯ, ಗೋಧಿ, ರಾಗಿ ಈ ರೀತಿ ಏನೇ ಧಾನ್ಯಗಳನ್ನು ಕೂಡ ಹಾಕಿ ಇಡಬಹುದು. ಒಂದರ ಮೇಲೆ ಒಂದು ಇಟ್ಟು ಸೀರೆ ಉಡಿಸೋದು ಏನು ತಪ್ಪಿಲ್ಲ, ಉಡಿಸಬಹುದು. ಅಥವಾ ಚಿಕ್ಕದಾಗಿ ಪುಟ್ಟದಾಗಿ ಸಿಂಪಲಾಗಿ ಅಲಂಕಾರ ಮಾಡ್ತೀವಿ ಅಂದರೆ ಒಂದೇ ಕಳಸದ ಚೆಂಬು ಅಥವಾ ಒಂದೇ ಬಿಂದಿಗೆ ಮೇಲೂ ಕೂಡ ಅಲಂಕಾರ ಮಾಡಬಹುದು. ಎರಡು ಇಟ್ಟರೂ ಕೂಡ ಏನು ತಪ್ಪಿಲ್ಲ, ಇಡಬಹುದು. ಶುಕ್ರ ಗೌರಿ ಪೂಜೆ ಮತ್ತು ಅದರ ಜೊತೆಗೇನೆ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ತುಂಬ ಜನ ವರಮಹಾಲಕ್ಷ್ಮಿ ಹಬ್ಬದ ಜೊತೆಗೇನೆ ಪದ್ಮಾವತಿ ವ್ರತ ಆಗಿರಬಹುದು ಮತ್ತು ವೈಭವಲಕ್ಷ್ಮಿ ವ್ರತ ಆಗಿರಬಹುದು, ಈ ರೀತಿ ಎಲ್ಲ ಕೂಡ ಶುರು ಮಾಡಿರ್ತೀರ. ಈ ರೀತಿ ಎರಡೂ ಪೂಜೆಗಳನ್ನ ಒಂದೇ ದಿನ ಮಾಡುವಾಗ ಯಾವ ರೀತಿ ಮಾಡಬೇಕು ಮತ್ತು ಕಳಸನ ಸಪ್ರೇಟಾಗಿ ಇಡಬೇಕಾ, ಈ ರೀತಿ ಎಲ್ಲ ಕೂಡ ನಿಮಗೂ ಗೊಂದಲ ಇರುತ್ತೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ವೈಭವಲಕ್ಷ್ಮಿ ಮತ್ತು ವರಮಹಾಲಕ್ಷ್ಮಿ ಹಬ್ಬವನ್ನು ಒಂದೇ ದಿನ ಯಾವ ರೀತಿ ಮಾಡಬಹುದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕನ್ನು ಕೂಡ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಕೂಡ ಅದರಲ್ಲಿದೆ, ನೀವು ಬೇಕಿದ್ರೆ ನೋಡಬಹುದು. ತುಂಬಾ ಸರಳವಾದ ವಿಧಾನ. ಇನ್ನು ನೀವು ಕೇಳಿರೋಂಥ ಪ್ರಶ್ನೆ ಅದರ ವಿಡಿಯೋನೂ ಕೂಡ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. 3 ವರ್ಷ ಲಿವಿಂಗ್ ರೂಮ್ನಲ್ಲಿ ಲಕ್ಷ್ಮೀ ಕಳಸ ಈಸ್ಟ್ ಫೇಸ್ಗೆ ಮಾಡಿ ಇಟ್ಟಿದ್ದೆ. ಹೆಲ್ತ್ ಪ್ರಾಬ್ಲಮ್ ಆಗಿ ಬೆಡ್ ರೆಸ್ಟಲ್ಲಿ ಇದ್ದೀನಿ. ಈ ಸಲ ದೇವ್ರ ಮನೆಯಲ್ಲಿ ಇಡೋಣ ಅಂದ್ಕೊಂಡಿದ್ದೀನಿ. ದೇವ್ರ ಮನೆ ವೆಸ್ಟ್ ಫೇಸ್ಗೆ ಇದೆ. ಲಕ್ಷ್ಮೀ ಮುಖ ಅಂದರೆ ಲಕ್ಷ್ಮಿಯ ಮುಖವನ್ನು ವೆಸ್ಟ್ ಫೇಸ್ಗೆ ಇಡಬಹುದಾ ತಿಳಿಸಿ ಅಂತ ತುಂಬ ಜನರು ನೋಡಿ ಈ ಒಂದು ಇದರಲ್ಲೇ 5-6 ಜನ ಇದೇ ಪ್ರಶ್ನೆನ ಕೇಳಿದ್ದೀರಾ. ದೇವ್ರ ಮನೆ ಪಶ್ಚಿಮಕ್ಕೆ ಇರುತ್ತೆ, ಹಾಗಾಗಿ ಲಕ್ಷ್ಮಿನೂ ಕೂಡ ಆ ದಿಕ್ಕಿಗೆ ಕೂರಿಸಬಹುದಾ ಅಂತ. ದೇವ್ರ ಮನೆಯಲ್ಲಿ ಜಾಗ ಇದ್ದರೆ ಉತ್ತರಕ್ಕೆ ಮುಖ ಮಾಡಿ ಕೂರಿಸಿ, ಜಾಗ ಇಲ್ಲ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ, ಅದೇ ರೀತಿಯೇ ಕೂರಿಸಿ. ನೀವು ಪೂಜೆ ಮಾಡುವಾಗ ಪೂರ್ವಾಭಿಮುಖವಾಗಿ ಕೂತು ಪೂಜೆ ಮಾಡ್ತೀರಾ, ಅದು ತುಂಬ ಒಳ್ಳೆಯದು. ನೀವೇನಾದರೂ ಕಾಮಾಕ್ಷಿ ದೀಪ ಹಚ್ಚೋದಾದರೆ ಅಥವಾ ಲಕ್ಷ್ಮಿ ಫೋಟೋ ಎಲ್ಲ ನೀವು ಇಟ್ಟಿರೋದಾದರೆ ಅದನ್ನು ಉತ್ತರಕ್ಕೆ ಮುಖ ಮಾಡಿ ಇಡೋ ರೀತಿ ನೀವು ಇಡಬಹುದು. ಕಾಮಾಕ್ಷಿ ದೀಪನೂ ಕೂಡ ಅಷ್ಟೇ ಉತ್ತರಕ್ಕೆ ಮುಖ ಮಾಡಿ ಇಟ್ಕೊಳ್ಳಿ. ಕೆಲವರು ದೇವ್ರ ಮನೆ ಸ್ವಲ್ಪ ದೊಡ್ಡದಾಗಿರುತ್ತೆ, ಹಾಗಾಗಿ ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ತಿರುಗಿಸಿ ದೇವರನ್ನ ಇಟ್ಕೋಬಹುದು. ಇನ್ನು ಕೆಲವರಿಗೆ ಬಂದ ತಕ್ಷಣ ಎದುರುಗಡೆನೆ ದೇವಿ ಕಾಣಿಸ್ಬೇಕು ಅನ್ನೋ ಕೂಡ ಆಸೆ ಇರುತ್ತೆ. ಅಂಥವರು ಮೇನ್ ಡೋರ್ ಅಥವಾ ದೇವ್ರ ಮನೆ ಬಾಗಿಲು ಏನಿರುತ್ತೆ ಅದ್ರ ಎದುರಾಗೇನೆ ಲಕ್ಷ್ಮಿನ ಕೂರಿಸ್ಕೋಬೇಕಾಗತ್ತೆ. ಹಾಗಾಗಿ ಪಶ್ಚಿಮಕ್ಕೆ ಮುಖ ಮಾಡಿ ಕೂರಿಸೋದು ಕೂಡ ಏನೂ ತಪ್ಪಿಲ್ಲ. ದೇವ್ರ ಮನೆಯಲ್ಲಿ ಜಾಗ ಇದ್ದರೆ ಉತ್ತರಾಭಿಮುಖವಾಗಿ ಕೂರಿಸಿ. ನೀವು ಪೂಜೆಗೆ ಕೂತಾಗ ಯಾವ ಕಡೆ ಮುಖ ಮಾಡಿ ಕೂರ್ತೀರಾ ಅನ್ನೋದು ತುಂಬ ಮುಖ್ಯ. ನೀವು ಪೂಜೆಗೆ ಕೂರುವಾಗ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಂಡು ಪೂಜೆ ಮಾಡಿ, ಆವಾಗಲೇ ನಿಮಗೆ ಆ ಪೂಜೆಯ ಫಲ ಅನ್ನೋದು ಸಿಗೋದು. ದೇವರು ಎಲ್ಲ ದಿಕ್ಕನ್ನು ಕೂಡ ನೋಡ್ತಾ ಇರತ್ತೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿಗೆ ನೀವು ಭಯವನ್ನು ಇಟ್ಕೊಳಕ್ಕೆ ಹೋಗಬೇಡಿ.
ನಾವು 3 ವರ್ಷದಿಂದ ಹಾಲ್ನಲ್ಲೇ ಲಕ್ಷ್ಮಿಯನ್ನು ಕೂರಿಸ್ತಾ ಇದ್ವಿ. ಈ ವರ್ಷ ದೇವ್ರ ಮನೆಯಲ್ಲಿ ಕೂರಿಸಬಹುದಾ? ಯಾಕಂದರೆ ಈಗ ಮನೆ ಸ್ವಲ್ಪ ಚಿಕ್ಕದಾಗಿದೆ ಅಂತ. ಖಂಡಿತವಾಗ್ಲೂ ಕೂರಿಸಿ, ಏನೂ ತೊಂದರೆ ಇಲ್ಲ. ದೇವ್ರ ಮನೆಯಲ್ಲಿ ಕೂರಿಸೋದು ತುಂಬಾ ಒಳ್ಳೆಯದು. ನಮ್ಮ ಮನೆಯಲ್ಲಿ ದೇವ್ರ ಮನೆ ಇಲ್ಲ, ದೇವರ ಗೂಡು ಅಂದರೆ ಒಂದು ಮಂಟಪದ ಥರ ಇದೆ, ಅದರಲ್ಲೇ ಸಿಂಪಲ್ಲಾಗಿ ಯಾವ ರೀತಿ ಕೂರಿಸೋದು ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. ಅಲ್ಲಿ ಕಳಸ ಮತ್ತು ತಟ್ಟೆಗಳನ್ನ ಜೋಡಿಸೋದಕ್ಕೆ ಜಾಗ ಇದ್ದರೆ ಅಲ್ಲಿ ಇಟ್ಕೊಳ್ಳಿ. ಇಲ್ಲಾಂದರೆ ಕೆಳಗಡೆ ಒಂದು ಟೀಪೈ ಟೇಬಲ್ಲು ಅಥವಾ ಮಣೆಯನ್ನು ಹಾಕ್ಕೊಂಡು ಅದ್ರ ಮೇಲೆ ನೀವು ಕಳಸನ ಪ್ರತಿಷ್ಠಾಪನೆ ಮಾಡಿ ಒಂದೇ ದಿನದಲ್ಲಿ ಬೆಳಗ್ಗೆ ಪೂಜೆ ಮಾಡಿ ಸಂಜೆಗೆ ವಿಸರ್ಜನೆಯನ್ನು ಮಾಡಬಹುದು. ಆ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ದೇವ್ರ ಮನೆ ಇಲ್ಲ, ಗೋಡೆಗೆ ಫೋಟೋನ ಹಾಕಿದ್ದೀವಿ. ಅಲ್ಲಿ ಒಂದು ಗ್ಲಾಸ್ ಮೇಲೆ ಕಳಸನೂ ಕೂಡ ಇಟ್ಟಿದ್ದೀವಿ. ಅದ್ರ ಮೇಲೆ ಮಣೆಯನ್ನು ಇಟ್ಟು ಕಳಸ ಇಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಂಪು ವಸ್ತ್ರನ ಹಾಕಿ ಅಲ್ಲಿ ಕಳಸವನ್ನು ಇಡಬಹುದಾ? ನಾನು ಸೀರೆನ ಉಡಿಸೋದಿಲ್ಲ, ಮಡ್ಲಕ್ಕಿ ಜೊತೆ ಸೀರೆನ ಇಡಬಹುದಾ? ಬ್ಲೌಸ್ ಪೀಸಿಂದ ಮಾತ್ರ ಅಲಂಕಾರ ಮಾಡ್ಕೋತೀನಿ ಅಂತ ಕೇಳಿದರೆ ಖಂಡಿತವಾಗ್ಲೂ ಮಾಡಬಹುದು. ಅಲ್ಲಿ ತಟ್ಟೆಗಳು ಜೋಡಿಸೋದಕ್ಕೆ ಮಣೆಯನ್ನು ಇಡೋದಕ್ಕೆ ಜಾಗ ಇಲ್ಲ ಅಂದರೆ ನಾನು ಆಗಲೇ ಹೇಳ್ದಾಗೆ ನೀವು ಕೆಳಗಡೆ ಒಂದು ಟೀಪೈ ಟೇಬಲನ್ನು ಇಟ್ಕೊಂಡು ಅದ್ರ ಮೇಲೆ ಜೋಡಿಸ್ಕೊಂಡು ಪೂಜೆ ಮಾಡಿ ಒಂದೇ ದಿನಕ್ಕೆ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಬೆಳಗ್ಗೆ ನೀವು ಕಳಸನ ಪ್ರತಿಷ್ಠಾಪನೆ ಮಾಡಿ ಸಂಜೆಗೆ ಅಂದರೆ ರಾತ್ರಿಗೆ ವಿಸರ್ಜನೆ ಮಾಡಿಬಿಡಿ. ಆ ಸಮಯ ಎಲ್ಲ ಯಾವಾಗ ಹೇಗೆ ವಿಸರ್ಜನೆ ಮಾಡಬೇಕು ಖಂಡಿತ ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಪದೇ ಪದೇ ಅದೇ ಪ್ರಶ್ನೆಗಳು ರಿಪೀಟ್ ರಿಪೀಟ್ ಆಗಿ ಬರ್ತಾ ಇರುತ್ತೆ. ನೀವು ಪೂರ್ತಿ ವಿಚಾರ ತಿಳ್ಕೊಳ್ಳೋದು ಯಾವಾಗ ಅಲ್ವಾ? ಹಾಗಾಗಿ ಅಲಂಕಾರದ ವಿಡಿಯೋಗಳನ್ನ ಖಂಡಿತ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಈಗ ನಿಮಗಿರುವಂಥ ಪ್ರಶ್ನೆಗಳನ್ನು ಮೊದಲು ಕ್ಲಿಯರ್ ಮಾಡ್ಕೊಳ್ಳಿ. ನಾನು ಪ್ರತಿನಿತ್ಯ ತಾಮ್ರದ ಚೆಂಬನ್ನು ಇಟ್ಟು ಪೂಜೆ ಮಾಡ್ತೀನಿ. ಅದಕ್ಕೆ ಸೀರೆ ಉಡಿಸಿ ಮೊಗಸಿರಿಯನ್ನು ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡಿ ಅದ್ರ ಮುಂದೆ ಬೆಳ್ಳಿ ಚೆಂಬನ್ನು ಇಟ್ಟು ಅದರಲ್ಲಿ ಇನ್ನೊಂದು ಕಳಸನ ಮಾಡಿ ಪೂಜೆ ಮಾಡಬಹುದಾ ಅಂತ ಕೇಳಿದ್ದೀರಾ. ಯಾಕೆ ಆ ರೀತಿ ಮಾಡ್ತೀರಾ? ಒಂದೇ ಕಳಸಕ್ಕೆ ಅಲಂಕಾರ ಮಾಡಿ. ನೀವು ಹೊಸದಾಗೇನಾದರೂ ಈ ವರ್ಷ ಬೆಳ್ಳಿ ಚೆಂಬು ತೊಗೊಂಡಿದ್ದೀರಾ ಅಂದರೆ ಅದರಲ್ಲೇ ನೀವು ಸೀರೆನ ಉಡಿಸಿ ಮೊಗಸಿರಿನ ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡಿ. ಅಥವಾ ನೀವೇನಾದರೂ ಹಾಲ್ನಲ್ಲಿ ಲಕ್ಷ್ಮಿಯನ್ನು ಕೂರಿಸ್ತೀರಾ ಅಂದರೆ ದೇವ್ರ ಮನೆಯಲ್ಲೇ ಬೆಳ್ಳಿ ಚೆಂಬನ್ನು ಇಟ್ಟು ಅಲಂಕಾರ ಮಾಡಿ, ಹೊರಗಡೆ ನೀವೇನು ಲಕ್ಷ್ಮಿ ಕೂರಿಸ್ತೀರಾ ಅಲ್ಲಿಗೆ ನೀವು ತಾಮ್ರದ ಚೆಂಬು ಅಥವಾ ಬಿಂದಿಗೆನ ಇಟ್ಟು ಅಲಂಕಾರ ಮಾಡ್ಕೋಬಹುದು. ನಮ್ಮ ದೇವ್ರ ಮನೆ ಚಿಕ್ಕದಿರೋ ಕಾರಣ ನಾವು ವರಮಹಾಲಕ್ಷ್ಮಿ ಕಳಸವನ್ನು ನಮ್ಮ ಮನೆ ಹಾಲ್ನಲ್ಲಿ ಪ್ರತಿಷ್ಠಾಪಿಸ್ತೀವಿ. ದೇವ್ರ ಮನೆಯಲ್ಲಿ ಶುಕ್ರವಾರದ ಲಕ್ಷ್ಮಿ ಅಮ್ಮನವರ ಮೊಗಸಿರಿಯನ್ನು, ಅಂದರೆ ದೇವ್ರ ಮನೆಯಲ್ಲೂ ಕೂಡ ಒಂದು ಕಳಸನ ಇಟ್ಟು ಪೂಜೆ ಮಾಡ್ತೀವಿ, ಅಲ್ಲಿಗೆ ಮೊಗಸಿರಿಯನ್ನು ಹಾಕಿರ್ತೀವಿ. ಆ ಹಬ್ಬದ ದಿನ ಆ ಮೊಗಸಿರಿಯನ್ನು ವರಮಹಾಲಕ್ಷ್ಮಿಗೆ ತೊಡಸ್ಬಹುದಾ ಅಥವಾ ಬೇರೆ ಮೊಗಸಿರಿಯನ್ನು ತಗೋಬೇಕಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಬೇಡ. ನೀವು ದೇವ್ರ ಮನೆಯಲ್ಲಿ ಯಾವ ಮೊಗಸಿರಿನ ಇಟ್ಟು ಪೂಜೆ ಮಾಡ್ತೀರೋ ಅದನ್ನೇ ವರಮಹಾಲಕ್ಷ್ಮಿ ಕೂಡ ಧರಿಸಿ ಆ ದಿನ ನೀವು ಪೂಜೆನ ಮಾಡ್ಕೋಬಹುದು. ಸ್ನೇಹಿತರೆ, ಇದೇ ರೀತಿಯ ಪ್ರಶ್ನೆಗಳು ಕಾಮನ್ ಆಗಿ ಮತ್ತೆ ಮತ್ತೆ ರಿಪೀಟ್ ಆಗಿ ಬರ್ತಾ ಇತ್ತು. ಹಾಗಾಗಿ ಇವತ್ತು ವಿಡಿಯೋ ಮುಖಾಂತರ ಇದಕ್ಕೆ ಉತ್ತರನ ಕೊಟ್ಟಿದ್ದೀನಿ. ಇನ್ನು ನಿಮಗೆ ಮಡ್ಲಕ್ಕಿ ಗಂಟು ಹೇಗೆ ಕಟ್ಟಬೇಕು, ಮತ್ತು ವ್ರತದ ದಾರವನ್ನು ಹೇಗೆ ಕಟ್ಕೋಬೇಕು, ಯಾವ ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡಬೇಕು, ವಿಸರ್ಜನೆ ಮಾಡಬೇಕು, ಮತ್ತು ಅಲಂಕಾರದ ಜೊತೆಗೆ ಪ್ರತಿಯೊಂದು ವಿಚಾರನೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಸಾಕಷ್ಟು ವಿಚಾರಗಳಿದೆ. ಭೀಮನ ಅಮಾವಾಸ್ಯೆ, ನಾಗಪಂಚಮಿ, ಖಂಡಿತವಾಗ್ಲೂ ಇದೆಲ್ಲದರ ಸಂಪೂರ್ಣ ಮಾಹಿತಿ ಮತ್ತು ಸರಳವಾದ ಪೂಜಾ ವಿಧಾನದೊಂದಿಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?